ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ್ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ್ ಮಳಿ ಬೆಳಿ.
ಕುತ್ತಿಗೆಗೆ ಬಂದೈತೋ ಪಾಪದ ಸಾಂಕಳಿ. ಬಬಲದಿ ಮುತ್ತ ಹೇಳಿದ ಮಾತ ತಮ್ಮ ಹುಟ್ಟವ ಹೊಸ ತಳಿ, ಕಂಠವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಹಚ್ಚೆ ಏ ಹಚ್ಚೆ ಹಚ್ಚೆ ಏ ಇವ್ ಅವನು ಯಾಟು ಯಾವ ನಿತ್ತ ಅವಕ್ ಹೋದ್ರಾಗತ್ತೋ ನನಗ್ ಹೋದ್ರಾಗತ್ತೋ. ಅದ್ರಾಗ ನನಗೊಂದು ಹುಟ್ಟೈತಿ ಒಂದ್ ಹೆಣ್ಣು ಹುಡುಗಿ. ಅವನ್ ಅವನ್ ನಾನು ಹೋಗಿ ಒಂದ ಖಾನಾವಳಿ ಇಟ್ಬಿಟ್ಟನು. ಖಾನಾವಳಿಗೆ ಆ ನನ್ನ ಮಗಳನ್ನ ಕುಂದ್ರಿಸಿದ್ರೆ ಗಿರಿಯಕೊಳಗ್ ಬರ್ತಾವತ್ ನಾ ಮಾಡಿದ್ರ ಒಂದರೆ ಬರಾಕತ್ತಾವ ಗಿರಿಯಕೊಳ್. ಅವನ ಅವನ ಯಾವನ್ ಜೋಡ ಬೆನ್ನ ಹತ್ತಿ ಎಲ್ಲಿ ಹೋಗೈತೋ. ಅದ್ರ ಮೊದ್ಲಾಗಿ ಅನ್ನೋರ್ ಜಾತ್ರೆ ಸಾಲ್ಯಾಗ ಕರಿತಾರ, ಕೇಬಿ ಹಿಂದ ಕರಿತಾರ, ಗುಡಿ ಹಿಂದ ಕರಿತಾರ, ದೇವ್ರನಲ್ಲ ದಿನ್ರನಲ್ಲ. ಕಾಮಗ ದಾಬಾ ಹಾಕಿ ನಾಲ್ಕು ಮಂದಿ ಗಿರೇಕಿನ ಕಟ್ಕೊಂಡ್ ನಮ್ಮ ಊರಾಗಂತ್ರು ದಾಬಾ ನಡೆಯಂಗಿಲ್ಲ. ನಾ ಲೆಗ್ ಪೀಸ್ ಮಾಡ್ತೇನ್, ಅಂಡಾ ಕರಿ ಮಾಡ್ತೇನ್, ಹಂದಿ ಮಾಂಸ ಮಾಡ್ತೇನ್, ಎಮ್ ಎಮ್ಮಿ ಚರ್ಮದಂತ
ಅಂಡಕರಿ ಅಂಡಕರಿ
ಎಮ್ಮಿ ಚಪಾತಿ ಅಂತದು ಇದು ಲಡ್ಡು ಮಾಡ್ತೀನಿ.
ಅಲ್ಲೇನ್ ನೋಡ್ತಿ, ಅಲ್ಲೇನ್ ನೋಡ್ತಿ?
ದಾಬಾದಾಗ ಗಿರಿಯಕೋಳು ಬರ್ತಾವ ಅಂತೇಳಿ ಕಾಮಗ ನಾಲ್ಕು ಮಂದಿನ ನಾಲ್ಕು ಮಂದಿನ ಉಟ್ಕೊಂಡ್ರ ಚಾದ ಅಂಗಡಿ ಚೇತಣ್ಣ, ಕೆಂಗ್ಲುತ್ತಿ ಅಶೋಕ, ಬಾಡಿಗೆ ಶಿವು, ಮಂಡ್ರ ಪ್ರಕಾಶ, ಬಡ್ ಬಡ್ಗೇರ್ ಕುಮಾರ, ಇಂಥ ನಾಲ್ಕು ಮಂದಿನ ಇಟ್ಕೊಂಡಿರ್ತಾನ. ನನ್ನ ಮಗಳ ಅವನ್ ಜೋಡ ಇರು ಅಂತಂದ್ರ ಯಾವ ಅಡವಿಟ್ಟಿ ನನ್ನ ಮಗನ ಜೋಡ ಅಡ್ಡಾಡಕ್ ಹೋಗ್ಯಾಳ ಒಂದ್ ಮುಂಜಾನೆ, ಇನ್ನಾದ್ರೂ ಬರಾಕ ತಯಾರ ಇಲ್ಲ.
ಮಾಮಾರ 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 ಒಬ್ಬರ ಮರತಿರ್ಲ್ಯಾ?
ಯಾರ್ರಿ
ಕುಂದ್ರಿಗೆ ಶಿವಪ್ಪ ಶಿವಪ್ಪ ಕಾಕ ಮರತಿರ್ಲ?
ಮಲಾಪ್ ಕಾಕ, ಲಚಾಪ್ ಕಾಕ,
ಮುಂಜಾನೆ ಮುಂಜಾನೆ ಒಂದ್ ಚಪ್ಪಲಿ ಬಡಿಸ್ಬೇಕಂತ ಆ ಮಗನ.
ನೀ ಚಪ್ಪಲಿ ಬಿಡಿಸಿದ್ರೆ ನಮ್ಮ ಅವಳ ಖುಷಿ ಆಕೈತೆ.
ಮಂಗೆ ಅಡ್ಸಿಗಂಡ ನಿಂದ ಏಟೈತ್ ನೋಡ್ಕೋ ಸರಿ.
ಹಾ
ಏ ಸುಂದ್ರಿ, ಎಲ್ಲದೋ ನಿನ್ನ ಅವನ ತಿಪ್ಪ್ಯಾಗ ಹುಟ್ಟಿದಾಕಿನ.
ಇಲ್ಲಿ
ನಾನು ನಿತ್ತ ಅಲ್ಲಿಂದ್ರ ನೋಡತ್ತನ, ಅವನ ಮುಂದೆ ಹಿಂಗ್ ಹಿಂಗ್ ಮಾಡ್ತಾನ. ಸ್ವಾಂಟ್ ಐತಿ ಮುರಿದು ಕಳ್ಸ್ಯಾನವ.
ಆಗ
ಅದ್ರ ಎಂತ ಮಗನ್ ಜೋಡ ನಿತ್ತಿ, ಸುಳ್ಳು ಹಡ್ಸಿ ಗಂಡನ್ ಜೋಡ.
ಹಲೋ ಮಾಮ, ಹಲೋ ಮಾಮ,
ಅದನ್ನ ಮುರಿಯಾಕೆ ಸ್ವಂತ ಮಾಡ್ಯಾನು?
ಕಾಹೆ ಬೇ ಕಾಹೆ
I am big fan of Mia Khalifa. ನೀ ಮಗಲ್ ಸರಿಪಾ.
ಏ ಮಗನ, ನಮ್ಮ ಮಗಲ್ ಸರ್ಸಾಕ ನೋಡ್ಸಿನ ನೀನ್ ಅವನ ಹಗಲ್ಲ ರಾತ್ರಿ ಅನ್ನದ ಏನ್ ನಂದು ಸುಖ. ಆ
ಯಪ್ಪ ಪಪ್ಪ
ಮಾಮ, ನೀ ಆಕಿನ ಒಟ್ಟ ಅನಿಸಿ ಕಾಲ್ ಕೊಟ್ಟು ಹಿಡಿದಿತ್ತಲ್ಲ ಸೋಳ ಕರೇನ.
ಮುಂಜಾನೆ ಒಂಬತ್ತು ಹತ್ತಿದಿಲ್ಲ, ಮಧ್ಯಾಹ್ನದಾಗ ಒಂದ್ ಹತ್ತಿದಿಲ್ಲ, ಸುಖದಿಂದ ಹುಡ್ಸಿನ ಮಗನ. ನನ್ನ ಮಗಳು ನೀನು ಸರ್ ಸರ್ಸಾಕ.
ಪಪ್ಪ ಡ್ಯಾಡಿ ಅಪ್ಪ, ನಾ ಬಜಾರಕ್ಕೆ ಹೊಂಟಿದ್ನ್ಯಾ.
ವಾ ಗಾಡಿ ಓ ಹ್ಞೂ
ಇವರು ಇವರು ಇವರು
ಅವು
ಎಂತ ಮರ್ಯಾದೆ ಎಂತ ಮರ್ಯಾದೆ.
ಕೌದಿ ಒಲೇನಿ
ಮಾಮ ಕೈ ಚಪ್ಪಲ್ ಒಲೆ ಅವ ಮಾರಾಯ, ಚಪ್ಪಲ್ ಒಲೆ, ಚಪ್ಪಲ್ ಒಲೆ ಅವ.
ಕಾವಲ್ಗಿ ಬಸ್ ಸ್ಟ್ಯಾಂಡ್ ಅಂಗಡಿಯಾಗ ಕಟಿಂಗ್ ಮಾಡಂಗದಿ. ಮಗಳ, ನಿನಗೆ ಇದನ್ನ ಮಾಡತ್ತೇಳಿನೋ ಏನ ದಾಬಾದಾಗಿತ್ತ ನಾಲ್ಕು ಮಂದಿ ಗಿರಾಕಿ ಇಟ್ಕೋತೆ ಕಳ್ಸಿನ.
ಇಲ್ಲಪ್ಪ ಇವರು ಇವರು
ಹ್ಞೂ ಹ್ಞೂ ಹ್ಞೂ
ಹಲೋ ಹಲೋ ಮಾಮ, ಓಯ್ ಮಾಮ, ಮಾಮ,
ಸುಂದ್ರಿ, ಏನವ ಈ ಸು ಕಳ್ಳ ಮಗನ ಜೋಡ ಒಳ್ಳೆ ನಿತ್ತಿಲ್ಲ, ಸುಳ್ಳು ಹಡ್ಸಿಗಂಡನ ಜೋಡ.
ಇಲ್ಲಪ್ಪ, ನಾ ಬಜಾರಕ್ಕೆ ಹೊಂಟಿದ್ನು.
ಹ್ಞೂ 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 ಅವ್ರು ಅಲ್ಲೇ ಅದಾರ, ಈಗ ಹೊಯ್ಕೋ ಅಲ್ಲಿ ಅದಾರ.
ಇವರು ಇವ್ರು ಅದರಲ್ಲ, ಅವ್ರ ಅದರಲ್ಲ.
ಏ ಮಾಮ, ಏ ಮಾಮ,
ಮತ್ತ ಅವ ಸಟ್ಟನ ನೀನು ಬಸ್ ಹತ್ತಂದನ.
ಇಲ್ಲಪ್ಪ.
ಹಾ ತೋ ನಿನ್ನ ಅವ್ನು ನಿನಗೇನ ಮಾಡ್ಯಾನ? ನಿನ್ನ ಮಾರಿ ನೋಡಿದ್ರೆ ಹೇಳ್ತಾನ, ಗೆನ್ನೂರ್ ಹಿಡಿದು ಬಬಲಾದಿಗೆ ಹೋಗಿ ಬಿದ್ರಿ ಪ್ಲಾಟಿಗೆ ಆದ ಬಂದಂಗೆ ಕಾಣ್ತತಿ ಗಾಡಿ ನಿನ್ನ ಮಾರಿ ನೋಡಿದ್ರ.
ಹಾಗ ಇಲ್ಲ.
ಹೇಗೆ ನಿಮ್ಮ ಅವನು ನೀ ನಿಂದ ನಿನ್ನ ಮಾರಿ ನೋಡಿದ್ರ ನಂಗೆ ಗೊತ್ತಾಗೈತಿ ಈಗ.
ಏನ್ ನೋಡಿ ಗೊತ್ತಾತು?
ನಿಂದು ಮೂರು ಇಂಚಿನ ಮೂಗ
ಏನು ಮೂರ್ ಇಂಚ್ ಐತೆ? ನಂದು ನಿನ್ನಂಗ ಉದ್ದ ಐತಿ.
ಮತ್ ನಂದೇ ಐತದು.
ಮೂರ್ ಇಂಚ್ ಅಂತೀಯಲ್ಲ ಯಪ್ಪ.
ಹ್ಞೂ ಹೇಳುವ.
ಇಲ್ಲ, ಅದಕ್ಕೇನಾಗೈತಿ ನೋಡು, ಜಬರ್ದಸ್ತ್ ಆಗೈತಿ.
ಬುಟ್ಟಿ ಬುಟ್ಟಿ ಯಾಕ ತಳ ಹೊಡೆದತ್ಲ ತಂಗಿ?
ಇಲ್ಲಪ್ಪ ಇಲ್ಲ, ಅದಕ್ಕೇನಾಗೈತಿ, ಗಟ್ಟಿ ಐತಿ ನೋಡಲ್ಲ. ನೀವಟ್ ನೋಡ್ರಿ, ಏನಾರ ಪಳ್ಳಾಗೈತೇನ?
ಏನ ಮಾಡ್ಯಾನ ಅದಕ್ಕೆ?
ಅವಾಗೇನ್ ನೀಗ್ದೈತಿ?
ನೀಗೂ ಅಂತ ಮಗನ ಅಲ್ಲಿ ಬಿಡು ತಂಗಿ.
ಹ್ಮ್
ಏ ಮಾಮ, ಮಾಮ, ನಾ ಅಂದ್ರ ಏನ್ ತಿಳಿದೀನಿ?
ಹಾ ನೀನಾ
ಪೂರಾ ಪೈಲ್ವಾನ್ ಅಂದ್ರ ನಾನ, ಗುಂಡ ಅಂದ್ರ ನಾನ, ಗುಂಡ ಅಂಕನ್ ಕಾಕ ಅಂದ್ರು ನಾನ.
ಮೊದ್ಲ ಸುಳ್ಳು ಕಂಡಕ್ಟರ್ ನನ್ನ ಮಗ ಆತಿ.
ಕಂಡಕ್ಟರ್ ಅಲ್ಲ ಮಾಮ, ಡ್ರೈವರ್.
ಡ್ರೈವರನ ಯಾವಾಗ ಚೇಂಜ್ ಮಾಡ್ಕೊಂಡಿ ಹಿಂಗ?
ಹಾ, ಮನೆ ಚೇಂಜ್ ಮಾಡಿಲ್ಲ
ಕಂಡಕ್ಟರ್ ಆಗಿ ನನ್ನ ಮಗಳನ್ನ ಏನ್ ಮಾಡ್ಬೇಕಂತ ತಿಳಿದಿತ್ತಮ್ಮ ನೀ?
ಮಾಮ.
ತಮಾಷೆ ಅಲ್ಲ.
ಏನ್ ಮಾಡಂಗಿಲ್ಲ, ಅಟ್ಟ ಮೂರ್ ತಿಂಗಳದಾಗ ಮುಂದ್ ಹೋಗೋತ್ ಮಾಡಿ.
ತರೋ ಅಂತಾರ ಮುಂದೆ ರಗಡ್ದಿದ್ ಕೂತಾರ ಇಲ್ಲಿ.
ಅಷ್ಟೈತೇನು ಹ್ಮ್
ಮಾಮ, ಈಗ ನನಗೈತ್ಲ ಚಾನ್ಸ್, ನನಗೈತಿ ಈಗ.
ನಿನ್ ಹಿಂಗ
ಮಾರಿ ನೋಡಿ ಒಂದು ಮಾರಿ ಅಂದ್ರು.
ನಾನು ಮಾರಿಗೆ ನೀನು ಮಾರಿ ನೋಡ್ಕೋಗ.
ತಂಗಿ.
ಮನ್ಯಾಗ ಪೌಡ್ರ ಉಳ್ಸಿಲ್ ನೋಡತ್ತಮ್ಮ. ಮಾರಿ ಮ್ಯಾಗ ನಾ ಕೆಲ್ಸ ನೋಡಿದ ಹಿಟ್ಟಿನ ಗಿರ ಗಿರ್ನ್ಯಾಗ ಬಿದ್ದಿರತ್ತಲ್ಲ, ಹಂಗ ಬಿದ್ದತ್ ಮೆಕದ ಮ್ಯಾಗ.
ಎಲ್ಲ ನಮ್ಮ ಅಪ್ಪ ಕೊಡ್ಸ್ಯಾನ ನನಗ.
ನಿಮ್ಮ ಅಪ್ಪ ಕೊಡ್ಸ್ಯಾನ, ಯಾವ ಕೊಡ್ಸ್ಯಾನ ನೋಡ.
ಲೇ, ನಿಮ್ಮ ಅವನ ನಾ ಮಾತಲ್ಲೇ ನೀವು ಹೊಯ್ಕೋತೀರ.
ನೀನ ಮಾತಾಡು.
ನಿಮ್ಮ ಅವನ್ ಇತ್ತಿತ್ಲಾಗ ಹರಿಯಕ ಬಿದ್ದೀನಿ ಅವನ. ಊರಾ ಜಾತ್ರೆ ಐತೆ ಅನ್ನೋ ಕಬರ್ ಇಲ್ಲಿ ಏನಿಲ್ಲ, ಗಿರಾಕಿಗಳು ಬರ್ತಾವ ಅನ್ನೋದಿಲ್ಲ. ಈ ಡ್ರೈವರ್ ನೋಡ ಒಳ್ಳೆ ನಿದ್ದಿ. ನಮ್ಮ ಹಳೆಗೆ ಗಿರಾಕಿಗಳೆಲ್ಲ ನಿದ್ದೆ ಮಾಡಾಕತ್ತಾವ, ಚಾಯ್ಸ್ ಕುಡಿಬೇಕತ್ತ ಬರಾಕತ್ತಾವ, ಗ್ಲಾಸ ಇಟ್ಟಿಲ್ಲತ್ತ.
ಮಾಮ,
ನೀ ನಾವು ನೀ ನೀ ಇಲ್ಲಿ ಹುಟ್ಟಬಾರ್ದಾಗಿತ್ತ, ತಿಪ್ಪ್ಯಾಗ ಹುಟ್ಟಬೇಕು.
ಹ್ಮ್
ತಿಪ್ಪ್ಯಾಗಲ್ಲ ಮಾಮ.
ಇಲ್ಲವ್ವ, ನನ್ನ ಬಂಗಾರ
ಮಾಮ,
ತಿಪ್ಪ್ಯಾಗ ಬಾ,
ಸಿಂಗಾರ.
ಮಾಮ,
ತಿಪ್ಪ್ಯಾಗ ಬಾ.
ಎದಕ್ಕ?
ತಿಪ್ಪ್ಯಾಗ ಅಲ್ಲ, ಗೊಂದಳ ಹರಿಯಾಗ ಹುಟ್ಟಬೇಕಾಗೈತಿ.
ಯಪ್ಪ ಹೇಳ ಅವಂಗ.
ಏನ್ ಹೇಳ್ತಾನ?
ಏನ್ ಹೇಳಿ ನಮ್ಗ?
ಏ ಹೇಳ್ತಾರ ಹೇಳ ಅವನ ಮೇಲೆ.
ಮುಂಜಾನೆ ಹೋಗಿ ಬಂದ ನೋಡವ. ನಾನು ಅವ ಕೂಡ ಇಬ್ರು ಕೂಡ ಹೋಗಿ ಬಂದೇವಿ, ಒಂದ ತರೀಕೆ ಹೋಗಿದ್ದೇವೆ.
ಯವ್ವ ಮಗಳ, ಈ ಅಡಬಿಟ್ಟು ಸುಳಿ ಮಗನ ಕೂಡ ನಿಂದ್ರ ಬ್ಯಾಡ.
ಹಾ
ಕಾಮಗ ನಮ್ ಕಾ ಖಾನಾವಳಿ ಐತಿ, ನಾಲ್ಕು ದುಡ್ಡು ಮಾಡ್ಕೊಳ್ಳೋ ಜಾತ್ರೆಯಾಗ ನಾಳೆ ಉಬ್ಬು ಮಾರ್ಕೋರ್ಗತಿ ಹೋಗಿ ರೊಕ್ಕ ಇಸ್ಪೇಟೆ ಅದು ಆಡಿ ಬರ್ತೀನಿ ಬಾ ಯವ್ವ.
ಮಾಮ, ಏ ಮಾಮ, ನೀವು ಸ್ವಲ್ಪ ನೋಡದ ಬನ್ನಿ.
ವಾ.
ನಟ ಮಗಳ ತಕ್ಕದಂದ ಸ್ವಲ್ಪ ವ್ಯವಹಾರ ಐತೆ. ಗಾಡಿ ಓಡಿಸೋದು ಸ್ವಲ್ಪ ಗಾಡಿ ಓಡ್ಸಕ ಆಕಿಗೆ.
ಹೆಂಗ?
ಹಾ, ನೀ ನಡ್ದ ಬನ್ನಿ.
ಗಾಡಿ ಓಡ್ಸಕ ಕಿಮ್ಮತ್ ನೈ ರೇ ಬಾ, ಕಿಮ್ಮತ್ ನೈ ಕ್ಯಾ ಹೈ ನೈ.
ಹಾ, ಗಾಡಿ ಗಾಡಿ ತೊಯ್ಬೇಕಲ್ಲ ಅಟ್ಟ ನೀನ್ ಕಿಮ್ಮತ್ತ.
ನೀವು ಮುಸುರಿ ತಿಕ್ಕವ್ರೇನ್ರಿ?
ಇಲ್ರಿ.
ಹೋಗ್ಬೇಡಿ ನೀವು.
ಯವ್ವ ಮಗಳ, ಬಾ ಹೋಗೋಣ.
ವಾ.
ಏ, ಆಕಿನ ಬಿಟ್ಟು ಹೋಗ್, ಆಕಿಂದ ವ್ಯವಹಾರ ಐತೆ. ವ್ಯವಹಾರ ಮುಗಲಿಲ್ಲ, ಏನೋ ಬರ್ತಾನ ಮಾಮ. ನಡ್ದ ಬನ್ನಿ.
ಕೈ ಕೈ ಹಿಡ್ಕೊಂಡ.